ನಮಸ್ಕಾರ ರೀ ನಮ್ಮ ಮಂದಿಗೆ, ನಾನ್ ನಿಮ್ಮ ಪುನೀತ. ಇವತ್ತ ನಮ್ಮ ಓಣಿ ಗಣಪತಿದ ವಿಸರ್ಜನಾ ಕಾರ್ಯಕ್ರಮ ಇತ್ತು. ಅದಕ್ಕ ವಿಘ್ನಹರ್ತ ವಿನಾಯಕನಿಗೆ ಸ್ಪೆಷಲ್ ಆಗಿ ಪಂಚಾಮೃತ ಅಭಿಷೇಕ ಇಟ್ಕೊಂಡಿದ್ರು. ಹಿಂಗಾಗಿ ನಾನು ಅಲ್ಲಿಗೆ ಹೊಂಟಿದ್ದೆ ನೋಡ್ರಿ. ಗಣಪತಿ ವಿಸರ್ಜನಾ ಅಂಗವಾಗಿ ಇವತ್ ಮಧ್ಯಾಹ್ನ ಅನ್ನ ಪ್ರಸಾದ ಸೇವೆ ಇಟ್ಕೊಂಡಿದ್ರಿ. ಅಲ್ಲೊಟ್ ನಿಂತು ಅವ್ರಿಗೊಂದ್ ಸ್ವಲ್ಪ ಹೆಲ್ಪ್ ಮಾಡಿ ಅವ್ರು ಉಪ್ಪಿಟ್ಟು ತಯಾರ್ ಮಾಡಾತಿದ್ರಿ. ನಮ್ಗೊಂದ್ ಸ್ವಲ್ಪ ಕೆಲ್ಸ ಐತಂತೇಳಿ ನಾನು ನಮ್ ಗೆಳೆಯ ಬೈಕ್ ತಗೊಂಡು ಹೋದೇವ್ ನೋಡ್ರಿ. ವಾಪಸ್ ಬಂದ್ ನೋಡಿದ್ರ ಉಪ್ಪಿಟ್ಟು ಖಾಲಿ ಆಗ್ಬಿಟ್ಟಿತ್ರಿ. ಮತ್ತೇನ್ ಮಾಡೋದಂತೇಳಿ ಸೀದಾ ಗುಡಿ ಕಡೆ ಹೋದೆ ರೀ. ಅಲ್ಲಿ ನಮ್ ಗೆಳೆಯರೆಲ್ಲರೂ ಲೈಟಿನ್ ಸರ ಹುಚ್ಚಾತಿದ್ರಿ. ಅಲ್ಲಿ ಒಂದ್ ಸ್ವಲ್ಪ ನಿಂತು ಇವ್ರು ಹುಚ್ಚಿದ್ ಲೈಟಿನ್ ಸರನೆಲ್ಲ ಸುತ್ತಿಟ್ಟು ನಾನು ನಾಷ್ಟ ಮಾಡಿರತ್ತಂತೇಳಿ ಮನಿ ಕಡೆ ಹೋದೆ ನೋಡ್ರಿ. ಮನಿಗ್ ಹೋಗಿ ರೊಟ್ಟಿ ಮತ್ತ ಆಲೂಗಡ್ಡಿ ಪಲ್ಯ ತಿಂದು ಹಂಗ ಸೀದಾ ಮತ್ತ ಗುಡಿ ಕಡೆ ಬಂದೆ ನೋಡ್ರಿ. ಇಲ್ಲಿ ಬಂದ್ ನೋಡಿರ ಆಗ್ಲೇ ಡಕ್ನೆಲ್ಲ ಟ್ರಾಲಿ ಒಳಗ ಹೇರೇ ಬಿಟ್ಟಿತ್ತು. ಈ ಕಡೆ ಮಧ್ಯಾಹ್ನ ಊಟಕ್ಕ ಅಡಿಗೆನೂ ತಯಾರಾಗಕತ್ತಿತ್ತು. ನನಗ ಸ್ವಲ್ಪ ನೆಗಡಿ ಆಗಿತ್ತು, ಅದಕ್ಕ ದವಾಖಾನಿಗೆ ಹೋಗಿ ತೋರ್ಸ್ಕೊಂಡ್ ಬಂದ್ರಾತಂತ ಹೇಳಿ ಹೋದೆ ನೋಡ್ರಿ. ನಾ ಹೋಗುದ್ರೊಳಗ ನಮ್ಮ ವಿಶು ಮಾವ ಆಗ್ಲೇ ಹೋಗಿ ಪಾಳೆ ಹಚ್ಚೇ ಬಿಟ್ಟಿದ್ದಾರೆ. ಅವ ಹೋಗಿ ತೋರ್ಸ್ಕೊಂಡ್ ಬಂದ್ಮೇಲೆ ನಾನು ಇಂಜೆಕ್ಷನ್ ಮಾಡಿಸ್ಕೊಂಡು ಗುಳಿಗೆ ಇಸ್ಕೊಂಡು ಗುಡಿ ಕಡೆ ಬಂದೆ ನೋಡ್ರಿ. ನಾನ್ ಬರೋದ್ರೊಳಗ ಪ್ರಸಾದ ಸೇವೆ ಶುರು ಆಗೇ ಬಿಟ್ಟಿತ್ತು. ಆಮೇಲೆ ಅಲ್ಲಿ ಸ್ವಲ್ಪ ನಿಂತು ಭಕ್ತರಿಗೆ ಪ್ರಸಾದ ನೀಡಿ ನಂತರ ನಾನು ಪ್ರಸಾದ ಸೇವಿಸಾಕ ಹೋದೆ. ಸಿರಾ ತಿಂದು ಅನ್ನ ಸಾಂಬಾರ್ ನೀಡ್ಸ್ಕೊಳಕ್ ಹೋಗಿದ್ದೆ ರೀ. ಅಲ್ಲಿ ಸಾಂಬಾರ್ ನೀಡಾಕ ನಮ್ ವಿಶು ಮಾವ ದವಾಖಾನೆ ತೋರ್ಸ್ಕೊಂಡು ಆಗ್ಲೇ ಬಂದ ಬಿಟ್ಟಿದ್ದ ನೋಡ್ರಿ. ಪ್ರಸಾದ ಸೇವೆ ಎಲ್ಲ ಮುಗಿದ್ಮೇಲೆ ಗಣಪತಿ ಕೂರ್ಸಾಕ ಡೆಕೋರೇಷನ್ ಮಾಡ್ತು. ನಂತರ ಇವತ್ತ ಸೋಮವಾರ ಇತ್ತು. ಪ್ರತಿ ಸೋಮವಾರ ನಾವು ಶ್ರೀ ಕಲ್ಮೇಶ್ವರನಿಗೆ ಪಲ್ಲಕ್ಕಿ ಸೇವೆ ಮಾಡ್ತೇವೆ. ಭಕ್ತರೆಲ್ಲರೂ ಸೇರ್ಕೊಂಡು ಓಂ ನಮಃ ಶಿವಾಯ ಅಂತ ಹೇಳ್ಕೊಂತ ಪಲ್ಲಕ್ಕಿ ಸೇವೆ ಶುರು ಮಾಡೇ ಬಿಟ್ಟಿವ್ ನೋಡ್ರಿ. ಶಿವಾಯ ನಮ ಓಂ ಅಂತ ಹಾಡ್ಕೊಂತ ಪಲ್ಲಕ್ಕಿ ಹೊತ್ಕೊಂಡು ದೇವಸ್ಥಾನದ ಸುತ್ತ ಮೂರ್ ಸುತ್ತು ಪ್ರದಕ್ಷಿಣೆ ಹಾಕಿದ್ವಿ. ದೇವಸ್ಥಾನದ ಮುಂದ್ಗಡೆ ಬಂದು ಪಲ್ಲಕ್ಕಿ ಸುತ್ತ ನೀರ್ ಹಾಕಿಸ್ಕೊಂಡು ನಂತರ ದೇವಸ್ಥಾನದ ಒಳಗಡೆ ಬಂದು ಮಂಗಳಾರತಿ ಹಾಡಿ ಪಲ್ಲಕ್ಕಿ ಸೇವೆ ಮುಗಿಸಿದ್ವಿ ನೋಡ್ರಿ. ನಂತರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಗಜಾನನ ವಿಸರ್ಜನೆಗೂ ಮುನ್ನ ಐದು ಭಜನಾ ಪದ ಹಾಡಿ ಮುಂದಿನ ಕೆಲಸ ಶುರು ಮಾಡಿದ್ವಿ ನೋಡ್ರಿ. ನಂತರ ಶ್ರೀ ಗಜಾನನನಿಗೆ ಪೂಜೆ ಮಾಡಿ ಮಂಗಳಾರತಿ ಹಾಡಿ ಅಲ್ಲಿಂದ ಶ್ರೀ ಗಣೇಶನನ್ನು ಹೊತ್ಕೊಂಡು ತಂದು ಟ್ರಾಲಿ ಒಳಗ ಇಟ್ರು ನೋಡ್ರಿ. ಟ್ರಾಲಿ ಒಳಗ ಇಟ್ಮೇಲೆ ನಮ್ ಗಣಪತಿ ಹೆಂಗ್ ಕಾಣಕತ್ತಿತ್ತು ಅಂತ ಹೇಳಿ ನೀವ ನೋಡ್ರಿ.
ಆಮೇಲೆ ಶಾರ್ಟ್ ಹಾರಿಸೋದ್ ಮುಖಾಂತರ ಗಣಪತಿ ಮೆರವಣಿಗೆ ಶುರು ಮಾಡಿದ್ವಿ ನೋಡ್ರಿ. ಎರಡು ಇಂಜೆಕ್ಷನ್ ಬಿದ್ರು ಗಣಪತಿ ಕಳ್ಸೋ ಖುಷಿಯೊಳಗ ನಮ್ಮ ಸುಮ ಹೆಂಗ್ ಡ್ಯಾನ್ಸ್ ಮಾಡತಾನ ನೋಡ್ರಿ. ಯುವಕರ ಡ್ಯಾನ್ಸ್ ಮುಗಿದ್ಮ್ಯಾಲ ಹಿರಿಯರ ಡ್ಯಾನ್ಸ್ ಶುರುವಾದವು ನೋಡ್ರಿ.
ಇವಳ ನೋಡಣ್ಣ ಎಷ್ಟು ಬೆಳ್ಳಗೌಳಣ್ಣ, ಯಾವ ಪ್ಯಾಕೆಟ್ ಹಾಲು ಕುಡಿತಾಳೆ ಕೇಳಬೇಕಣ್ಣ. ಏ ನೋಡೋಕೆ ಸಣ್ಣ ತುಟಿಗೆ ನಾನೇ ಬಾಡಿ ಗಾರ್ಡ್. ಗಂಟೆ ಹನ್ನೆರಡಾಗಿದೆ, ವಾಲ್ಯೂಮ್ ಮ್ಯಾಕ್ಸಿಮಮ್ ಇದೆ, ಪಾರ್ಟಿ ಫುಲ್ಲು ಜೋರಿದೆ, ಬೆಂಗಳೂರು ತುಂಬಾ ಕೂಲ್.
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ
ನಂತರ ಗಣಪತಿ ವಿಸರ್ಜನಾ ಸ್ಥಳಕ್ಕೆ ಬಂದ ಗಣಪತಿನ ಟ್ರ್ಯಾಲಿಯಿಂದ ತೆಳಗಿಳಿವಿ ಅವನಿಗೆ ಪೂಜೆ ಮಾಡಿ ಮಂಗಳಾರತಿ ಹಾಡಿ ಕರ್ಪೂರ ಬೆಳಗಿ ಎಲ್ಲರಿಗೂ ಪನಿವಾರ ಹಂಚಿ ಗಣೇಶನನ್ನ ವಿಸರ್ಜನೆ ಮಾಡ್ಲಾಯ್ತು ನೋಡ್ರಿ. ಆಮೇಲೆ ಅಲ್ಲಿಂದ ಶ್ರೀ ಕಲ್ಮೇಶ್ವರ ಗುಡಿ ಕಡೆ ಬಂದು ಎಲ್ಲರೂ ಸೇರಿ ಪ್ರಸಾದ ಸೇವಿ ಗಣಪತಿಗೆ ಮಾಡಿದ ಡೆಕೋರೇಷನ್ ಎಲ್ಲ ಇವಾಗಲೇ ಉಚ್ಚಿ ಅಲ್ಲಿದ್ದ ಸಾಮಾನ್ಯೆಲ್ಲ ತೆಗೆದಿಟ್ಟು ಇವತ್ತಿನ ದಿನ ಮುಗಿಸಿದೀವಿ ನೋಡಿ. ಮುಂದಿನ ವಿಡಿಯೋದ ಮತ್ತೆ ಸಿಗ್ತೇನ್ರಿ. ಅಲ್ಲಿವರೆಗೂ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.